ಅಪ್ಪ ದಿನಾಲು ನೀನು ಇದೇ ಟೈಮಿಗೇನಪ್ಪ ಮಂತ ಹೋಗೋದು? ಆ ಆ, ಒಂದ್ ಸ್ವಲ್ಪ ಬೇಗ ಹೋಗ್ಬಿಟ್ಟು ಊಟ ಗೀಟ ಮಾಡಪ್ಪ. ಹ್ಞೂ, ನೀನ್ ನೋಡಪ್ಪ, ನೀನು ಹೊಲತ್ತಾವ ಬಂದ್ಬಿಟ್ಟು ನೀನು ಮೂರ್ ಗಂಟೆ ಆದ್ರೂ ಮಂತಾವ್ಲೆ ಹೋಗಿಲ್ಲ. ಆ ಹಿಂಗಾದ್ರೆ ನೀನ್ ಆರೋಗ್ಯ ಏನಾಗ್ಬೇಡ ಕಣಪ್ಪ. ಆ ಒಂದ್ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡ್ಬೇಕಣಪ್ಪ ನೀನು. ಹ್ಞೂ, ಬರೀ ಹೊಲ ತೋಟ ಗದ್ದೆ ಅನ್ಕೊಂಡು ತಿರ್ಗಾಡ್ಬಿಟ್ರೆ ಆಗುತ್ತಾ? ಹ್ಞೂ, ಕಾಯಿಲೆ ಗೀಲೆ ಬಿದ್ರೆ ಏನ್ ಮಾಡ್ತೀಯಪ್ಪ? ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟು ಓವರ್ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ಕಣಪ್ಪ. ಹ್ಞೂ, ಅದರಲ್ಲೂ ದಿವಸಕ್ಕೆ ಒಂದ್ ಐದಾರು ಟೈಮು ಟೀ ಬೇರೆ ಕುಡಿತೀಯ. ಹ್ಞೂ, ಊಟ ಮಾಡಲ್ಲ ಏನಿಲ್ಲ. ಹಾ, ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ನೀನು ಆರೋಗ್ಯ ಕಾಪಾಡ್ಕೊಳಪ್ಪ. ನಿನ್ಗೆ ಕೆಲಸ ಮಾಡಬೇಡ ಅಂತ ಹೇಳ್ತಿಲ್ಲ. ಹ್ಞೂ, ಆದ್ರೂ ಒಂದ್ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಪ್ಪ. ಹಿಂಗೆ ಹೇಳ್ತಿದ್ದೀನಂತ ಬೇಜಾರ್ ಮಾಡ್ಕೋಬೇಡ ನೀನು.
ಅಲ್ಕಳ್ಳ ಮಗ, ನಾನು ಹೆಂಗ ಇದೀನಿ, ನನ್ನ ಬಗ್ಗೆ ನೀವೆಲ್ಲ ಚಿಂತೆ ಮಾಡಕ್ ಹೋಗ್ಬೇಡ್ರಿ ಇವಾಗ. ಓ ನಾನಿನ್ನೇನು ನನಗಿನ್ನೇನು ವಯಸ್ಸಾಯ್ತಾ ಬಂತು, ಇನ್ನೇನು ಮಕ್ಳು ನೋಡ್ಕೊಂಡೆ ಮೊಮ್ಮಕ್ಳು ನೋಡ್ಕೊಂಡೆ, ಹ್ಞೂ ಇಬ್ರು ಮಕ್ಳುಗಳು ಮದ್ವೆ ಆಗೈತೆ, ಮನೆ ಕಟ್ಟಿಸ್ತಿದೀನಿ, ಇನ್ನೇನ್ಲ ಪಾಪ ನನಗೆ. ಹ್ಞೂ ಇವತ್ತು ಸತ್ರು ನನಗೇನು ಚಿಂತೆ ಇಲ್ಲ. ನಾನು ಏನ್ ಜೀವನ ಮಾಡ್ಬೇಕು ಅದೆಲ್ಲ ಏನ್ ನೋಡ್ಬೇಕು ಎಲ್ಲ ನೋಡ್ಬಿಟ್ಟಿದೀನಿ. ಭಗವಂತ ನನಗೆ ಚೆನ್ನಾಗೇ ಇಟ್ಟಿದ್ದೀನಿ, ನನಗೇನು ಇವಾಗ ಚಿಂತೆ ಮಾಡೋದೇನಿಲ್ಲ. ಹ್ಞೂ ಸದ್ಯ ನೀವು ನಿಮ್ಮ ಆರೋಗ್ಯ ನೋಡ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಚೆನ್ನಾಗಿರಪ್ಪ. ಹ್ಞೂ ನೀವು ಚೆನ್ನಾಗಿದ್ದು ಬಿಟ್ರೆ ನನಗೆ ಇನ್ನೂ ತೃಪ್ತಿನೇ.
ಹ್ಮ್, ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ, ಬಿಡ್ತು ಅನ್ನಪ್ಪ. ಹ್ಞೂ, ನೀನ್ ಯಾಕೆ ಸಾಯಕ್ ಹೋಗ್ತೀಯ? ಆ ಹಾ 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 ಇನ್ನು ನಿನ್ನ ಮೊಮ್ಮಗನ್ ಮದುವೆ ಮಾಡೋವರೆಗೂ ನಿನ್ ಮೊಮ್ಮಗಂಗೆ ಕೆಲಸ ಕೊಡಿಸ್ತೀನಿ, ಗೌರ್ಮೆಂಟ್ ಕೆಲಸ ತಗೊಳ್ತಾನೆ ಅವ್ನಿಗೆ, ಗೌರ್ಮೆಂಟ್ ಕೆಲಸ ಚೆನ್ನಾಗಿ ತಗೊಳೋವರೆಗೂ ಚೆನ್ನಾಗಿ ಓದಿಸ್ತೀನಿ ಅಂತ ನೀನ್ ಹೇಳ್ಬಿಟ್ಟು ಇವಾಗ ನಾನು ಸತ್ರು ಪರವಾಗಿಲ್ಲ ಅಂತ ಹೇಳ್ತೀಯ? ಆ ಆ, ಏನಪ್ಪ ನೀನು ಹೆಂಗ್ ಹೆಂಗ್ ಬೇಕು ಹಂಗೆ ಮಾತಾಡ್ತೀಯ? ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ಕಣಪ್ಪ, ನಮ್ಗೊಂಥರ ಆಗುತ್ತೆ. ಹ್ಞೂ.
ಅಲ್ಕಣ ಮಗ, ಏನೋ ಬಾಯಿ ಮಾತಿಗೆ ಹಂಗಂದೆ ಕಣ ಹೇಳು. ಹ್ಞೂ ಬೇಜಾರ್ ಮಾಡ್ಕೋಬೇಡ ಪಾಪ. ಇನ್ನೊಂದೇನಂದ್ರೆ ಕಣ್ರುಲ, ಆ ಸಾವು ಬದುಕು ಸಾವು ಬದುಕು ಆಗ್ಲಿ ಯಾವ್ದು ನಮ್ ಕೈಲಿಲ್ಲ ಕಣ್ರುಲ ಪಾಪ. ಹ್ಞೂ ಎಲ್ಲ ಭಗವಂತನ ಇಚ್ಛೆ ಕಣ್ರಪ್ಪ. ಆ ಭಗವಂತ ಹೆಂಗ್ ತೋರಿಸ್ತಾನೋ ಹಂಗೆ, ಯಾರ್ ಯಾವತ್ತು ಹೆಂಗ್ ಸಾಯ್ತೀವಂತ ದೇವ್ರಾಣೆಗಳು ಗೊತ್ತಿಲ್ಲ ಕಣ್ರಪ್ಪ, ಎಲ್ಲ ಭಗವಂತನ ಇಚ್ಛೆ. ಅಂದ್ರೆ ಇನ್ನೊಂದು ವಿಚಾರ ಏನಂದ್ರೆ, ಆ ಹುಟ್ಟಿದೀವಿ ಅಂದ್ಮೇಲೆ ಒಂದಲ್ಲ ಒಂದ್ ದಿವಸ ಸಾವು ಖಚಿತ. ಆದ್ರೆ ಮನುಷ್ಯ ಇರೋವರೆಗೂ ನೆಮ್ಮದಿಯಿಂದ ಖುಷಿಯಿಂದ ಇರ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಯಾರ ಹತ್ರನೂ ಕೆಟ್ಟ ಕೆಟ್ಟವ್ರಂತ ಅನಸ್ಕೋಬಾರ್ದು, ಒಳ್ಳೆ ರೀತಿಲಿ ಬದುಕ್ಬೇಕು. ಹ್ಞೂ ಆ ಕೆಟ್ಟದಂತೂ ಮಾಡಕ್ ಹೋಗ್ಬಾರ್ದು, ನಿಯತ್ತಾಗಿ ದುಡ್ಡು ತಿನ್ಬೇಕು, ಅವಾಗ್ಲೇ ಮನುಷ್ಯನ್ ತೃಪ್ತಿ. ಈಗಳಲ್ಲೇ ಪಾಪ ಮೋಸ ಮಾಡಿ ಅದು ಇದು ಮಾಡ್ಬಿಟ್ಟು ಆ ಎಷ್ಟ್ ದಿವಸ ಬದುಕ್ತೀವ್ರಲ್ಲ ನಾವು, ಏನು ಮಾಡಕ್ಕಾಗಲ್ಲ. ಹ್ಞೂ ಹ್ಞೂ ಅಂದ್ರೆ ಒಂದಲ್ಲ ಒಂದ್ ದಿವಸ ಮೋಸ ಮಾಡಿದ್ದು ಯಾವತ್ತೂ ಉಳಿಯಲ್ಲ. ಹ್ಞೂ ಅಂದ್ರೆ ತೃಪ್ತಿಯಿಂದ ಇರ್ಬೇಕಂದ್ರೆ ಏನ್ ಮಾಡ್ಬೇಕು ನಾವು? ನಿಯತ್ತಾಗಿ ದುಡಿಬೇಕು. ನಾವು ನಿಯತ್ತಾಗಿ ದುಡಿದು ನಿಯತ್ತಾಗಿ ತಿಂದು ಯಾರಿಗೂ ಕೆಟ್ಟದು ಬಯಸ್ತಲೇ ನಿಯತ್ತಾಗಿ ಇರ್ತೀವಿ ನೋಡ್ರಿ, ಎಷ್ಟು ನೆಮ್ಮದಿಯಾಗಿ ಎಷ್ಟು ತೃಪ್ತಿಯಿಂದ ನಿದ್ದೆ ಬರುತ್ತಂದ್ರೆ ಆಹಾ ಸ್ವರ್ಗ ಕಣ್ರಪ್ಪ. ಹ್ಞೂ ಹ್ಞೂ ಇನ್ನೊಂದು ವಿಚಾರ ಪಾಪ, ನೀವಿಬ್ರು ಇದೀರಂತ ಹೇಳ್ತಿದ್ದೀನಿ, ಬೇಜಾರ್ ಮಾಡ್ಕೋಬೇಡ್ರಿ. ನಮ್ಮಪ್ಪಯ್ಯ ಯಾಕೆ ಹಿಂಗ್ ಹೇಳ್ತಿದಾರಂತ.
ಈಗ ನಾನ್ ಹೆಂಗೆ ಒಳ್ಳೆ ರೀತಿಲಿ ನಾಲ್ಕು ಜನಕ್ಕೆ ಸಂಪಾದನೆ ಮಾಡಿದಿನೋ, ನೀವು ಹಂಗೆ ಸಂಪಾದನೆ ಮಾಡ್ಬೇಕಣ್ರಪ್ಪ. ಹ್ಞೂ ಹ್ಞೂ ಏನ್ರೋ ದುಡ್ಡು ಎಲ್ಲಾರು ಸಂಪಾದನೆ ಮಾಡ್ತಾರೆ, ಆದ್ರೆ ಆ, ಒಳ್ಳೆ ರೀತಿಲಿ ಒಳ್ಳೆ ಜನಗಳ್ನ ಒಳ್ಳೆ ರೀತಿಲಿ ಸಂಪಾದನೆ ಮಾಡೋದೈತಲ್ಲ, ಅದು ಬಲು ಕಷ್ಟ ಕಣ್ರಪ್ಪ. ಹ್ಞೂ ಒಳ್ಳೆ ರೀತಿಲಿ ಇರ್ಬೇಕು. ಹ್ಞೂ ದುಡಿರಿ, ಕಷ್ಟಪಡ್ರಿ, ಬೇಡ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಒಳ್ಳೆ ರೀತಿಲೇ ಇರ್ಬೇಕು. ನಾಲ್ಕು ಜನಕ್ಕೆ ಸಹಾಯ ಮಾಡೋ ಬುದ್ಧಿ ಇರ್ಬೇಕು, ಯಾರಿಗೂ ಕೂಡ ಮೋಸ ಮಾಡಕ್ ಹೋಗ್ಬಾರ್ದು. ಹ್ಞೂ ಹಂಗ್ ಬದುಕ್ಬೇಕಣ್ರಪ್ಪ ನೀವು, ಅದೇ ನನಗ್ ತೃಪ್ತಿ. ಹ್ಞೂ ಅದೇ ನನಗಿಷ್ಟ. ಹ್ಞೂ ಈಗ ಹೆಂಗಿದೀವೋ ಹಂಗೆ ಇದ್ಬಿಡೋಣ, ಆದ್ರೆ ಯಾರಿಗೂ ಮೋಸ ಗೀಸ ಮಾಡಕ್ ಹೋಗ್ಬೇಡ್ರಿ ಕಣ್ರಪ್ಪ, ಒಳ್ಳೆ ರೀತಿಲಿ ಇರ್ಬೇಕು ನಾವು. ಹಾ ಹೆಂಗ? ಆ ರಮೇಶಪ್ಪ, ಓ ಮಳೆ ನಿಂತು ಬಿಡು, ಅದೇ ಟೋತಂತ ಛತ್ರಿ ಇಟ್ಕೊಳ್ತೀವಿ, ಕೈ ನೋವು ಬಂದ್ಬಿಡುತ್ತೆ, ಸಾಕ್ ಬಿಡಪ್ಪ ಸಾಕು. ಹ್ಞೂ ನೀನ್ ಮಳೇಲಿ ನೆನಿತೀಯ, ನಮ್ಗಂದ್ರೆ ಮಳೇಲಿ ನೆಂದು ಬಿಸ್ಲಲ್ಲೆಲ್ಲ ಇದಾಡಿ ರೂಢಿ ಆಗೈತೆ. ಹ್ಞೂ ಬಿಸಿಲು ಗಾಳಿಲೆಲ್ಲ ಓಡಾಡಿ ಓಡಾಡಿ ನಮ್ಗೇನ್ ರೂಢಿ ಆಗೈತೆ, ನಮ್ಗೇನು ಆಗಲ್ಲ. ನೀನ್ ಛತ್ರಿ ಇಟ್ಕಣಪ್ಪ. ಹ್ಞೂ ಹ್ಞೂ ನೀನ್ ಮಳೇಲಿ ನೆಂದ್ಬಿಟ್ರೆ ನಿನಗೆ ಕಾಯಿಲೆ ಗಿಲೆ ಆದತು ಮತ್ತೆ. ಹ್ಞೂ ನೀನೇ ಇಟ್ಕ.
ಏನಪ್ಪ ನೀನು? ಹ್ಮ್, ನಾನೇನೋ ನಮ್ಮ ಅಪ್ಪ ಹಿಂಗೆ ಪ್ರೀತಿಯಿಂದ ಮಳೆ ಬರ್ತೈತಂತ ಸ್ವಾನೆ ಬರ್ತೈತೆ ಛತ್ರಿ ಇಟ್ಕೊಂಡ್ರೆ ನೀನು ಬೇಡ ಅಂತೀಯಲ್ಲಪ್ಪ ನೀನು. ಆ <laughs> ಲೇ ರಮೇಶ, ಲೇ ಮಳೆ ನಿಂತೋಯ್ತ್ ಕಣ ಬಿಡು, ಅದೇ ಟೋತಂತ ಛತ್ರಿ ಇಟ್ಕೊಳ್ತೀಯೋ? ಆ ಬಾಬಾ ಬಾಬಾ, ಅಪ್ಪಯ್ಯನ ಮೇಲೆ ಯಾವತ್ತೂ ಇಲ್ದಿದ್ದ ಪ್ರೀತಿ ಏನ ಹಿಂಗ್ ಉಕ್ಕರಿತೈತಿ ನಿನಗೆ ಇವತ್ತು? ಆ ಊರ್ ಕಡೆ ಬಾರ್ಲಾ ಅಂತ ಹೇಳಿರೆ ಊರ್ ಕಡೆನೂ ಬರ್ತಿರಲ್ಲ ಏನಿಲ್ಲ. ಹ್ಞೂ ಜಾತ್ರೆಗೆ ಒಂದ್ಸಲಿ ನೀನು, ದೀಪಾವಳಿ ಹಬ್ಬಕ್ಕೆ ಒಂದ್ಸಲಿ ಬರ್ತಿದ್ದೆ ಕಣಪ್ಪ ಪುಣ್ಯಾತ್ಮ ನೀನು. ಹಾ ಇವತ್ತು ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಏನ್ ಅಪ್ಪಯ್ಯನ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸ್ತಿದ್ಯಲ್ಲ, ಏನ್ ಸಮಾಚಾರ? ಆ ಏನಿಲ್ಲ ಕಣ ಅಣ್ಣ, ಅದೇ ಅಪ್ಪಯ್ಯ ಹೇಳಿದ್ದು ಏನೋ ಒಂಥರ ಮನ್ಸಿಗೆ ಭಾಳ ನಾಟ್ ಬಿಡ್ತು ಕಣ ನನ್ಗೊಂಥರ. ಹ್ಞೂ ಮನುಷ್ಯ ಏನು ಎತ್ಕೊಂಡು ಹೋಗಲ್ಲ ಕಣ. ಹ್ಞೂ ಎಷ್ಟು ದುಡಿದ್ರು ಎಷ್ಟು ದಿವಸ ನಾವು ನೆಮ್ಮದಿಯಾಗಿರ್ತೀವಿ, ಎಷ್ಟು ಚೆನ್ನಾಗಿರ್ತೀವಿ ಅನ್ನೋದೇ ಮುಖ್ಯ ಆಗುತ್ತೆ ಕಣ. ಹ್ಞೂ ಎಷ್ಟು ಒಳ್ಳೆ ತಂದಿನ ಇರ್ತೀವಿ ಅನ್ನೋದೇ ಮುಖ್ಯ ಅನ್ನಿಸ್ಬಿಡುತ್ತೆ. ಹ್ಞೂ ಅದಕ್ಕೆ ಯಾಕ ಎಷ್ಟು ದುಡಿದ್ರು ನೀನು ಏನೋ ಪ್ರಯತ್ನ ಬಂತು? ಹಾಂ ಏನಿದ್ರು ನಿಮ್ಗೆಲ್ಲ ಬಿಟ್ಟಿರಕ್ಕಾಗಲ್ವಲ್ಲ, ಏನೋ ಒಂಥರ ಮನ್ಸಿಗೆಲ್ಲ ಏನೋ ಒಂಥರ ಅನ್ಸುತ್ತೆ. ಹ್ಞೂ ನಾನು ಇನ್ನೊಂದು ಐದು ವರ್ಷ ಅಲ್ಲಿ ಇರ್ತೀನಿ ಕಣಪ್ಪ ಅಷ್ಟೇ, ನನ್ನ ಕೈಲಂತೂ ಆಗಲ್ಲ. ಹ್ಞೂ ಆಮೇಕಿಂದ ಬಂದ್ಬಿಡ್ತೀನಿ ಈ ಕಡೆ ಬಂದ್ಬಿಟ್ಟು ಚೆನ್ನಾಗಿರೋ ಮನೆ ಕಟ್ಟಿಸ್ಕೊಂಡು ಹ್ಞೂ ಚೆನ್ನಾಗಿ ಇದ್ಬಿಡೋಣ. ಇನ್ನೇನು ಮನೆ ಕಟ್ಟಿಸ್ತಿದ್ದೀವಲ್ಲ ಇನ್ನೇನು, ಹಾಂ ಡಬಲ್ ಫ್ಲೋರ್ ಮನೆ ಕಟ್ಟಿಸ್ತಿದ್ದೀವಿ ಇನ್ನೇನು, ಈ ಕಡೆ ನೀನು ಏನಾರ ಬಿಸ್ನೆಸ್ ಮಾಡೋಣಂತೆ. ಹಾಂ ನೋಡ್ಲಾ ರಮೇಶ, ನೀನು ಹೆಂಗಿರ್ತೀಯೋ ಹಂಗಿರಪ್ಪ, ನಿನಗೆ ಇಷ್ಟ ಆದ್ರೆ ಇವತ್ತಿಂದಾನೇ ಇರೋ, ಬೇಡ ಅಂದವ್ರು ಯಾರ ನಿನಗೇನು ಮಾಡ್ಕೊಡ್ಬೇಕು ಹೇಳಪ್ಪ. ಹ್ಞೂ ಹ್ಞೂ ನಾವು ಅದು ಮಾಡ್ಕೊಡೋದಕ್ಕೂ ನಾವು ರೆಡಿ ಇದ್ದೀವಿ ಅಂದರೆ ನೀನು ಖುಷಿಯಿಂದ ಇರ್ಬೇಕಣಪ್ಪ. ಹ್ಞೂ ನನಗೆ ಕಿರೇ ತಮ್ಮ ಅಲ್ವೇ ನಾನು, ನೀನು ನಿನ್ನ ಮೇಲೆ ಅದು ಬಲು ಪ್ರೀತಿ ಕಣಪ್ಪ ನನಗೆ. ನೀನು ಎಷ್ಟು ನೆಮ್ಮದಿಯಿಂದ ಖುಷಿಯಿಂದ ಇರ್ತೀಯೋ, ನಿನ್ನ ಆಸೆ ಏನಾಯ್ತಾ ಅದೇ ಕಣ ನಮ್ದು ಆಸೆ ನಾನು. ಹ್ಞೂ ಏನಂದ್ರೆ ಒಳ್ಳೆ ರೀತಿಲಿ ಇರಬೇಕು ಅಷ್ಟೇ, ಖುಷಿಯಾಗಿರ್ಬೇಕಣಪ್ಪ ನೀನು ಅಷ್ಟೇ ನಮ್ ನಾವು ಬಯಸೋದು, ಇನ್ನೇನು ಬೇಡ ನಮಗೆ. ಓಹೋ ಏನಪ್ಪ ಇವತ್ತು ಆ ರಂಗಪ್ಪ ಇಬ್ರು ಮೊಮ್ಮಕ್ಳಿಗೂ ನಿಲ್ಲಿಸ್ಕೊಂಡ್ಬಿಟ್ಟು ಜೋರ್ ಜೋರಾಗೇನೋ ಮಾತಾಡ್ತಿದ್ದಾನೆ. ಆ ಪಾಪ ಏನ್ ಬಲು ಬಲು ಜೋರಾಗೇನೋ ಮಾತಾಡ್ತಿದ್ದಾರೆ ಕಣಪ್ಪ ಇಂಟ್ರೆಸ್ಟ್ ಆಗಿ. ಏನಲ್ಲ ರಂಗಪ್ಪ, ಇಬ್ರು ಮಕ್ಳ ಜೊತೆ ಸೇರ್ಕೊಂಡ್ಬಿಟ್ಟು ಏನೇನೋ ಜೋರ್ ಜೋರಾಗೇನೋ ಮಾತಾಡ್ತಿದ್ಯಲ್ಲಪ್ಪ, ಏನ್ ಸಮಾಚಾರ? ಆ?
ಏನಿಲ್ ಕಣ್ ಬರ್ರಿ ಗೌಡ್ರೆ. ಹ್ಞೂ ನಮ್ಮ ಹುಡ್ಗ ಕಿರೆ ಹುಡ್ಗ ಬಂದಿದ್ದ ರಮೇಶಪ್ಪ. ಹ್ಞೂ ಬೆಂಗಳೂರಿಂದ ಬಂದಿದ್ನಲ್ಲ ಅಪರೂಪಕ್ಕೆ, ಅದಕ್ಕೆ ಈ ಕಡೆ ಹೊಲತ್ತ ಬಂದ್ಬಿಟ್ಟಿದ್ದ ಹುಡ್ಕೊಂಡು. ಅದಕ್ಕೆ ಇಬ್ರು ಮಕ್ಳ ಜೊತೆ ಮಾತಾಡಿ ಬಲು ದಿವಸ ಆಗೋಯ್ತ್ ಕಣ್ರಿ ಗೌಡ್ರೆ, ಅದಕ್ಕೆ ಮಾತಾಡ್ಕೊಂಡು ನಿಂತಿದ್ದೆ. ಹ್ಞೂ
ಏನೋ ಇರಪ್ಪ ಅಲ್ವಲ್ಲ ರಂಗಪ್ಪ, ಆ ಇಬ್ರಾಳು ಮಕ್ಳ ಜೊತೆ ಇರೋದ್ ನೋಡಿದ್ರೆ ನನಗೆ ಹೊಟ್ಟೆ ಉರಿತ್ ಕಡ್ಲ. ಹ್ಞೂ ಅದೆಷ್ಟು ಚೆನ್ನಾಗಿ ಸಾಕಿದೀಯ ಮಕ್ಳುಗಳಿಗೆ. ಹೆಂಗ ಭಗವಂತ ಚೆನ್ನಾಗಿ ಇಟ್ಟಿರ್ಲಿ ಕಣಪ್ಪ, ನಿಮ್ಗೆ ಒಳ್ಳೇದಾಗ್ಲಿ. ಹ್ಞೂ ಹ್ಞೂ ಇದ್ಯಾಕ್ಲ ರಮೇಶ ಹಿಂಗ್ ಸಡನ್ ಆಗಿ ಬಂದ್ಬಿಟ್ಟಿದೀಯಾ, ಏನ್ ಸಮಾಚಾರ? ಅತ್ತು ಇಲ್ಲ ಕಣ್ರಿ ಗೌಡ್ರಿ. ಹ್ಞೂ ಅರಸೀಕೆರೆ ಮಾಲೇಕಲ್ ತಿರುಪತಿ ಜಾತ್ರೆಗೆ ವರ್ಷ ವರ್ಷ ಹೋಗ್ತೀವಲ್ಲ ಏಕಾದಶಿ ಹಬ್ಬದ ದಿವಸ, ಅದಕ್ಕೆ ಜಾತ್ರೆಗೆ ಹೋಗೋಣಂತ ಬಂದಿನ್ ಕಣ್ರಿ ಗೌಡ್ರಿ. ಹ್ಞೂ ವರ್ಷ ವರ್ಷ ನಮ್ಗೆ ಅಪ್ಪಯ್ಯ ಕರ್ಕೊಂಡು ಹೋಗ್ತಿತ್ತಲ್ಲ, ಹ್ಞೂ ಅದು ನೆನಪು. ಹ್ಞೂ ನಮ್ಮ ಹೆಂಗಸರು ಬೇರೆ ಅವ್ರ ಫ್ರೆಂಡ್ಸ್ಗಳೆಲ್ಲ ಬಂದಿದಾರಂತೆ, ಹಂಗಾಗಿ ಹೋಗನ್ ಕಣ್ರಿ ಅಂತ ಹೇಳ್ತಿದ್ರು. ಅದಕ್ಕೆ ಹೆಂಗ ಊರ್ ಕಡೆನೂ ಬಂದು ಬಲು ದಿವಸ ಆಗೋಯ್ತು ಜಾತ್ರೆಗೆ ಬಂದಿದ್ದವ್ರು. ಹ್ಞೂ ಹ್ಞೂ ಜಾತ್ರೆ ಮುಗಿಸ್ಕೊಂಡು ಹೋಗಿದ್ದವ್ರು ಬಂದಿರಲಿಲ್ಲ ಊರ್ ಕಡೆ. ಹಂಗಾಗಿ ಆ, ಇಲ್ಲಿ ಮನೆ ಬೇರೆ ಕಟ್ಟಿಸ್ತಿದ್ರಲ್ಲ ಅಪ್ಪಯ್ಯ, ಏನೇನಾಗೈತೆ ಎಷ್ಟಾಗೈತೆ ಇವೆಲ್ಲ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಕ್ಕಾಗುತ್ತೆ ಅಂತ ಬಂದು ಕಣ್ರಿ ಗೌಡ್ರೆ. ಇನ್ನೇನಪ್ಪ ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತೈತೇನೋ? ಹಾ ರಮೇಶಪ್ಪ ಕಣ್ರಿ ಗೌಡ್ರೆ. ಹ್ಞೂ ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತೈತೆ, ಆರಾಮಾಗಿದ್ದೀನಿ. ಹ್ಞೂ ಏನ್ ತೊಂದರೆ ಏನಿಲ್ಲ, ಎಲ್ಲ ಚೆನ್ನಾಗೇ ನಡೀತೈತೆ. ಹೆಂಗ ನಮ್ಮ ಅಪ್ಪಯ್ಯ ದೇವ್ರ ದಯದಿಂದ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನ ಆಶೀರ್ವಾದದಿಂದ ಹೆಂಗ ಚೆನ್ನಾಗಿದೆ. ಹಂಗ ಇರಪ್ಪ, ಭಗವಂತ ಒಳ್ಳೇದ್ ಮಾಡ್ಲಿ. ಈಗಳಲೇ ರಮೇಶ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಎಂದು ಆಶೀರ್ವಾದ ಎಲ್ಲಿವರೆಗಿರುತ್ತೋ ಅಲ್ಲಿವರೆಗೂ, ಭಗವಂತನ ಆಶೀರ್ವಾದ ಎಲ್ಲಿವರೆಗಿರುತ್ತೋ ಅಲ್ಲಿವರೆಗೂ ನಿನಗೆ ಯಾರು ಏನು ಮಾಡೋಕ್ಕಾಗಲ್ಲ ಕಣ್, ಹೋಗ. ಹ್ಞೂ ಒಳ್ಳೇದಾಗೇ ಆಗುತ್ತೆ ಕಣ ರಂಗಪ್ಪ. ಆಯ್ತು, ಹ್ಞೂ ಅಮ್ಮಿಕಿಂದ ಸಿಗ್ತೀನಿ ಕಣ್ ಹೇಳು. ಮಕ್ಳ ಜೊತೆ ಏನೋ ಅಪರೂಪಕ್ಕೆ ಏನೋ ಮಾತಾಡ್ತಿದ್ದೆ, ನಾನು ಬೇರೆ ಬಂದ್ಬಿಟ್ಟೆ, ಅದೇನು ಮಾತಾಡ್ಕೊಳ್ರಪ್ಪ, ಬರ್ತೀನಿ.
ಹಂಗೇನ್ ಏನು ಇಲ್ಕಣ್ ಬಡ್ರಿ ಗೌಡ್ರೆ. ಹ್ಞೂ ಹೋಗಿರಂತೆ.
ಇಲ್ಲ ಕಣ ರಂಗಪ್ಪ, ಯಾಕೋ ಮೋಟ್ರ್ ಬೇರೆ ಕೆಟ್ಟೋಗ್ಬಿಟ್ಟೈತೆ, ಮೋಟ್ರ್ ರಿಪೇರಿ ಮಾಡೋರು ಬಂದಿದ್ದಾರೆ. ಹ್ಞೂ ತೋಟ ತಗೋ ಮೋಟ್ರ್ ರಿಪೇರಿ ಮಾಡ್ತಿದಾರಂತೆ. ನಮ್ಮ ಹುಡುಗ ಇದಾನ ಅಲ್ಲೇ. ಹ್ಞೂ ಅದೇನಾಗೈತೆ ಎತ್ತ ಆಗೈತೆ ಅಂತ ಒಂದ್ ಸ್ವಲ್ಪ ನೋಡ್ಬೇಕು. ಹ್ಞೂ ಏನು ವೈರಿಂಗ್ ಏನಾರ ಪ್ರಾಬ್ಲಮ್ ಆಗೈತೋ, ಮೋಟ್ರ್ ಏನಾರ ಏನಾರ ಪ್ರಾಬ್ಲಮ್ ಆಗೈತೋ, ಸ್ಟಾರ್ಟ್ರ್ ಏನಾರ ಹೋಗೈತೋ ಒಂದು ಗೊತ್ತಾಗ್ತಿಲ್ಲ. ಹ್ಞೂ ಅದಕ್ಕೆ ಅರ್ಜೆಂಟಾಗಿ ಹೋಗ್ಬೇಕಣಪ್ಪ, ನಮ್ಮ ಹುಡುಗ ಫೋನ್ ಮಾಡಿದ್ದು.
ಸರಿ ಕಣ್ರಿ ಗೌಡ್ರೆ, ಆಯ್ತು. ಹ್ಞೂ ಹೋಗ್ ಬರ್ರಿ. ನೋಡು ನೋಡಿ ನನ್ನ ಮಗ, ಹ್ಞೂ ಎಲ್ಲಾರ ಕರ್ಕೊಂಡು ಹೋಗ್ಬೇಕಂದ್ರೆ ಮಾತ್ರ ಹ್ಞೂ ಚಂದು ಬಾರ್ಲ ಬಾರ್ಲ ಅಂತ ನಿಧಾನ ಕರ್ಕೊಂಡು ಮೆತ್ತಗ್ ಬರ್ತಾನೆ. ಹ್ಞೂ ಅವ್ನ ಮನೆಗೆ ಹೋಗೋದೇನಾರ ಇದ್ದಿದ್ರೆ ಏನು ಕೆಲಸ ಇಲ್ಲ ಅಂದ್ರೆ ನನ್ನಿಂದ ನೋಡಲ್ಲ ಹೆಂಗ್ ಹೋಗ್ತಿದ್ದಾನೆ ಸ್ಪೀಡಾಗಿ, ಬಿಟ್ ಬಿಟ್ಟೆ ಹೋಗ್ತಾನೆ. ಹ್ಞೂ ಲೋ ನನ್ನ ಮಗನೇ ಸುನಿಲ, ತಡಿಯಲ್ಲ ನಾನು ಬರ್ತೀನಿ. ಹ್ಞೂ ನೋಡಿ ನನ್ನ ಮಗ ಬಿಟ್ ಬಿಟ್ಟೆ ಹೋಗ್ತಿರೋದು. ಚಂದು ನಿನಗೇನು ವಯಸ್ಸಾಗೈತಾ? ಹ್ಞೂ ನಿಧಾನಕ್ಕೆ ನಡ್ಕೊಂಬರಕ್ಕೆ ಬಾರಲ್ಲ ಬಿರ್ ಬಿರ್ನೆ ಹೋಗೋಣ. ಹ್ಮ್ ನಮ್ಮ ಅಜ್ಜಿ ಏನಿಲ್ಲ ಮತ್ತೆ ತಡ ಮಾಡ್ಕೊಂಡು ಹೋದ್ರೆ ಮತ್ತೆ ಏರಿಕ್ ಬಿಡುತ್ತೆ. ಸುಮ್ಮಕ್ ಬಾರಪ್ಪ ಸ್ವಾಮಿ, ನಿನಗ್ ಗೊತ್ತಿಲ್ಲ. ಮೊದ್ಲೇ ನಮ್ಮ ಅಜ್ಜಿ ತಡ ಮಾಡ್ಕೊಂಡು ಏನಾರು ಸ್ಕೂಲಿಂದ ಬರ್ಬೇಕಾದ್ರೆ ಎಲ್ಲಾ ಹುಡುಗರಿಗಿಂತ ಮುಂಚೆ ನೀನು ಮಂತ ಬರ್ಬೇಕು, ಇಲ್ಲಾಂದ್ರೆ ಏನಿಲ್ಲ ಮೇಷ್ಟ್ರ ಬಂದ್ಬಿಟ್ಟು ಮಾರನೇ ದಿವಸನೇ ಎಲ್ಲ ಕಂಪ್ಲೇಂಟ್ ಹೇಳ್ಬಿಡ್ತೀನಿ ಅಂತ ಹೇಳೈತ್ ಕಣಪ್ಪ ಸ್ವಾಮಿ. ಹ್ಮ್ ಮೇಷ್ಟ್ರು ಮೊದ್ಲೇನೆ ನಮ್ಮ ಮೇಲೆ ರೇಗಾಡ್ತಿದಾರೆ. ನಾನು ಮೊದ್ಲೇ ಸ್ಕೂಲ್ ಮಾನಿಟರ್ ಆಗ್ಬೇಕಂತ ನಾನ್ ಕಷ್ಟ ಪಡ್ತಿದೀನಿ. ಹ್ಮ್ ಒಂದೇ ಒಂದ್ ತಪ್ಪುನು ಆಗ್ಬಾರ್ದು, ಒಂದ್ ಕಂಪ್ಲೇಂಟ್ ಹೋಗ್ಬಾರ್ದು ಅಂತ. ಹ್ಮ್ ನಿನ್ಗೇನ್ ಗೊತ್ತು ನನ್ ಕಷ್ಟ, ಸುಮ್ಮಕ್ ಬಾರಪ್ಪ.
ಸರಿ ಸರಿ ಆಯ್ತು ನಡಿಯೋ, ಅದಕ್ಕೆ ಯಾಕೆ ಹಿಂಗ ಆಡ್ತೀಯ? ಮಾನಿಟರ್ ಆಗುವಂತೆ. ಓಹೋ, ನಾನೇನು ಇವನಿಗೆ ಮಾನಿಟರ್ ಆಗ್ಬೇಡ ಅಂತ ಹೇಳಿದಿನೋ ಏನಪ್ಪ. ಹ್ಞೂ, ನನ್ನ ಮೇಲೆ ಹೆಂಗ್ ರೇಗಾಡ್ತಿದ್ದ ನೋಡಿ ನನ್ನ ಮಗ. ಸರಿ ಸರಿ ಆಯ್ತು ಬಿಡು, ನಾನು ಹೋಗ್ತೀನಿ. ಇನ್ನೊಂದ್ ದಿವಸ ಏನಾದ್ರು ಕರಿಯಕ್ ಬಾ ಎಲ್ಲಾದ್ರೂ ಐತೆ ನಿನ್ಗೆ. ಚಂದು ಬಾರಲ್ಲ, ಹ್ಞೂ ಅಲ್ಲೋಗನ ಇಲ್ಲೋಗನ ಅಂತ ಕರಿತೀಯಲ್ಲ, ಅವತ್ತಿರೋದು ನನ್ನ ಮಗನೇ ನಿನಗೆ.
ಲೋ ಚಂದು, ಯಾಕಲ್ಲ ನನ್ ಮೇಲೆ ರೇಗಾಡ್ತಿದೀಯ? ಯಾಕೆ ಹೇಳ, ಏನ್ ಹೇಳ್ಬೇಕು ಹೇಳಪ್ಪ ಇವಾಗ. ಹ್ಮ್ ನೀನು ಸುಮ್ ಸುಮ್ಕೆನೆ ನೀನು ಹಿಂಗೆಲ್ಲ ಕರಿತಿದೀಯ ಅಂದ್ರೆ ಏನೋ ಒಂದ್ ಕಾರಣ ಐತೆ, ಮ್ಯಾಟ್ರ್ ಬಾ ಸುಮ್ಕೆ.
ಹಾ ನಿಲ್ಕಣ ಹೋಗು. ಹ್ಞೂ ಏನೋ ಫ್ರೆಂಡ್ಸ್ ಅಂತ ಮಾತಾಡ್ಸಕ್ ಬಂದ್ರೆ ಬಿಟ್ಟು ಬಿಟ್ಟೆ ಹೋಗ್ತೀಯ. ಹೋಗು ಹೋಗು, ಇರ್ಲಿ ಕಣ, ಹೋಗು ಹೋಗು, ಇಷ್ಟೇ ಕಣಲ್ಲ.
ಈ ನನ್ನ ಮಗನಿಂದ ಒಳ್ಳೆ ರೋದನೆ ಆಗೋಯ್ತು ನನಗಪ್ಪ. ಹ್ಮ್ ಲೋ ಚಂದು, ಏನ್ ಹೇಳಲ್ಲ ಲೋ, ಹಂಗ ಆಡ್ಬೇಡ.
ಓ ಲೋ ಏನಿಲ್ ಕಣಲ್ಲ, ಮತ್ತೆ ಏನ್ ಗೊತ್ತಾ, ಅದೇ ಕಣಲ್ಲ ಗೌಡ್ರ ತೋಟದಲ್ಲಿ ಹ್ಮ್ ಸೀಬೆಹಣ್ಣಿನ ಮರ ಐತಂತೆ ಕಣಲೋ, ಹೈಬ್ರಿಡ್ ಮರ, ಇಷ್ಟಿಷ್ಟು ಗಾತ್ರ ಅಂತ ಕಣಲ್ಲ, ಒಂದ್ ತಿಂದ್ರೆ ಹೊಟ್ಟೆ ತುಂಬಿಡುತ್ತಂತೆ ಕಣಲೋ, ಸಕ್ಕದಾಗಿರುತ್ತಂತೆ ಕಣಲೋ, ಹೈಬ್ರಿಡ್ ಅಂತೆ. ಹ್ಞೂ ಇಟ್ಟಿಟ್ ಗಾತ್ರ ಇರುತ್ತಂತೆ ಕಣಲೋ. ಅದಕ್ಕೆ ಬರ್ತೀಯಾ? ಹೋಗ್ಬಿಟ್ಟು ಕಿತ್ಕೊಂಬಂದ್ಬಿಡೋಣ. ಹಾ ಬಾ, ಜಾಸ್ತಿ ಅನ್ಬೇಡ, ನೀನೊಂದೆರಡು ನಾನೊಂದೆರಡು. ಹ್ಞೂ ಹಂಗೆ ಬ್ಯಾಗಲ್ಲಿ ಹಾಕೊಂಡು ಹೊಲ್ಟ್ ಬಿಡೋಣ ಬಾ. ಹ್ಞೂ ಗೊತ್ತೇ ಆಗಲ್ಲ ಮನೆಯವ್ರಿಗೆ ಯಾರಿಗೂನು.
ಓ ಚಂದು, ನನ್ ಕಷ್ಟನೂ ಒಂದ್ರಿಟ್ಟು ಅರ್ಥ ಮಾಡ್ಕೊಳಲ್ಲ ಲೋ. ನೀನ್ ಕರಿಯಕ್ಕಿಂತ ಮುಂಚೆನೆ ನಾನೇ ಕರ್ಕೊಂಡು ಹೋಗ್ತಿದ್ದೆ ಕಣಲ್ಲ, ನನಗೂ ಗೊತ್ತು. ನಿನ್ನೆ ಆ ಪ್ರವೀಣ ಪಿಂಕಿ ಎಲ್ಲ ಹೋಗ್ಬಿಟ್ಟು ಗೌಡ್ರ ತೋಟದಲ್ಲಿ ಹೋಗ್ಬಿಟ್ಟು ಸೀಬೆಕಾಯಿ ಎಲ್ಲ ಕಿತ್ಕೊಂಡ್ಬಂದು ತಿನ್ಕೊಂಡು ಬಂದ್ರು ಅಂತ ನಾನು ನೋಡ್ದೆ ಕಣಲ್ಲ. ಹ್ಮ್ ಆದ್ರೆ ಏನ್ ಮಾಡೋಣಲ್ಲ ಚಂದು, ನನ್ ಕಷ್ಟನೂ ಅರ್ಥ ಮಾಡ್ಕೊಳಲ್ಲ. ನಮ್ಮ ಅಜ್ಜಿ ಕೈ ಸಿಗಾಕೊಂಡ್ಬಿಟ್ಟಿದೀನಿ ಕಣಲ್ಲ. ಲೋ ಚಂದು, ಇನ್ನೊಂದ್ ವಿಷಯ ಏನ್ ಗೊತ್ತೇನಲ್ಲ, ನಾನ್ ಏನ್ ಮಾಡಿದ್ರು ನಮ್ಮ ಅಜ್ಜಿ ಗೊತ್ತಾಗ್ಬಿಡುತ್ತೆ ಕಣಲ್ಲ ಚಂದು. ಹ್ಮ್ ನಾನು ಎಂತ ಐಡಿಯಾ ಹುಡ್ಕೊಂಡು ಹೆಂಗ್ ಮಾಡಿದ್ರು ಗೊತ್ತಾಗ್ಬಾರ್ದು ಅಂತ ಹೇಳಿದ್ರು ನಮ್ಮ ಅಜ್ಜಿಗೆ ವಿಷಯ ಗೊತ್ತಾಗ್ಬಿಡುತ್ತೆ ಕಣಲ್ಲ ಚಂದು. ಅದ್ ಹೆಂಗ್ ಗೊತ್ತಾಗುತ್ತೆ ಅಂತ ನನಗೆ ಗೊತ್ತಿಲ್ವಲ್ಲ. ಹ್ಮ್ ಏನಲ್ಲ ಮಾಡೋದು, ನನ್ ಕಷ್ಟನು ಅರ್ಥ ಮಾಡ್ಕೊಳಲ್ಲ ಚಂದು.
ಒಟ್ಟು ಎದ್ರ ಪುಕ್ಕಲ್ ನನ್ನ ಮಗ ಅಂತ ಹೇಳು ನೀನು. ಹ್ಮ್ ನನಗ್ ಮಾತ್ರ ಆಡ್ಕೊಳ್ತಿದ್ದಲ್ಲ. ಹ್ಮ್ ಲೋ ಲೋ ಚಂದು, ಮನೆಯವ್ರಿಗೆಲ್ಲ ಎದುರ್ತೀಯಲ್ಲ ಲೋ, ಬಾರಲ್ಲ ಲೋ ಅಂತಿದ್ದೆ ಹೇಳ್ತಿದ್ದಲ್ಲ ನೋಡಿ, ಇವಾಗ ನೀನ್ ಹೆಂಗೆ ಎದುರ್ಕೊಳ್ತಿದ್ಯಾ? ನಾನು ಇದೇ ಟೈಮ್ ಕಾಯ್ತಿದ್ದೆ ಕಣಣ. ಹ್ಮ್ ನನಗೆ ಆಡ್ಕೊಳ್ತಿದ್ದಲ್ಲ, ನೀನು ಎದ್ರ ಪುಕ್ಕಲ್ ನನ್ ಮಗ ಅಲ್ವಾ ಇವಾಗ? ಹ್ಮ್ ಇನ್ನೊಂದ್ ದಿವಸ ನನಗೂ ಆಡ್ಕೋಬೇಡ.
ಲೋ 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 ಚಂದುವ, ನನ್ಗೆಲ್ಲ ಹಿಂಗೆಲ್ಲ ಆಡ್ಕೊಬೇಡ ನೋಡು, ಸಖತ್ ಕೋಪ ಬಂದ್ಬಿಡುತ್ತೆ. ಹ್ಮ್ ಮೊದ್ಲೇ ಒಂದ್ ವಾರದಿಂದ ಬೇರೆ ಇಬ್ಬಾಳು ಜಗಳ ಆಡ್ಕೊಂಡು ಮಾತಾಡ್ತಿಲ್ಲ. ಹ್ಮ್ ನೆನ್ ಮೊನ್ನೆಯಿಂದ ಮಾತಾಡ್ಕೊಂತಿದೀವಿ. ತಿರ್ಗಾ ನನಗ್ ಕೋಪ ಬಂದ್ಬಿಟ್ಟು ನಾನು ಬೈದ್ರೆ ಸುಮ್ಕೆ ಬೈಸ್ಕೊಂಡು ಕೋಪ ಮಾಡ್ಕೊಂಡು ಹೋಗ್ಬೇಡ, ಸುಮ್ಮಕ್ ಹೋಗ್ಬಿಡು. ಓಹೋ, ಫ್ರೆಂಡ್ಸ್ ಏನೋ ಮಾನಿಟ್ರು ಆಗ್ಲಿ ಅಂತ ಹೆಲ್ಪ್ ಮಾಡೋಣ ಸಪೋರ್ಟ್ ಮಾಡೋಣ ಅನ್ನಂಗಿಲ್ಲ. ಹ್ಮ್ ಅಲ್ಲೋಗನ ಬಾರ್ಲ ಇಲ್ಲೋಗನ ಬಾರ್ಲ ಅಂತ ಬೇರೆ ಕರೀತಾನೆ. ಹ್ಮ್ ನಾನು ಮಾನಿಟ್ರ್ ಆದ್ಮೇಲೆ ಬೇಕಾದ್ರೆ ಹೆಂಗಾರ ಮಾಡ್ಕೊಳಣ ಕಣಲೋ, ತಲೆ ಕೆಡಿಸ್ಕೋಬೇಡ. ಹ್ಮ್ ನಮ್ಮ ಅಜ್ಜಿ ಕಂಪ್ಲೇಂಟ್ ಕೊಟ್ಬಿಡುತ್ ಕಣಲ್ಲ, ಮೇಷ್ಟ್ರ ತಾವ್ ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡ್ಬಿಡುತ್ ಕಣಲ್ಲ. ಹ್ಮ್ ಅರ್ಥ ಮಾಡ್ಕೊಳಲ್ಲ ಚಂದಲೋ, ನನ್ ಕಷ್ಟ ನಾನು.
ಸರಿ ಆಯ್ತು ಬಿಡು, ಪಾಪ ಹೋಗ್ಲಿ ಅತ್ಲಾಗಿ. ಏನೋ ಸುಮ್ಕೆ ತಮಾಷೆ ಮಾಡಿದೆ ಅಷ್ಟೇನೆ, ಏನು ಬೇಜಾರೇನಿಲ್ಲ. ಹೋಗಿ ಇವಾಗ ನಿಮ್ಮ ಅಂತಬ. ಹ್ಞೂ ನಾನು ಹೋಗ್ತೀನಿ ನಮ್ಮ ಅಂತಬ. ಹೋಮ್ವರ್ಕ್ ಬೇರೆ ಕೊಟ್ಟಿದ್ದಾರೆ ಮೇಷ್ಟ್ರು, ಹೋಮ್ವರ್ಕ್ ಎಲ್ಲ ಬರ್ಕೊಂಡು copyright, Kannada copyright, English copyright ಅವೆಲ್ಲ ಬರ್ಕೊಂಡು, ಹ್ಞೂ ನಾಳೆ ಬೇರೆ ಟೆಸ್ಟ್ ಐತೆ, ಓದ್ಕೋಬೇಕಣಪ್ಪ. ಹ್ಞೂ ನಾನು ನೋಡು ಬೇಕಾರೆ ಮನ್ಸ್ ಮಾಡ್ತೀನಿ, ಬೇಕಾರೆ ನಿನ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗಿತೀನಿ. ಚಾಲೆಂಜಾ? ಕಣಲ್ಲ, ಚಾಲೆಂಜ್ ಚಾಲೆಂಜ್ ಅಂದ್ರೆ ಚಾಲೆಂಜ್ ಕಣಲ್ಲ ಚಂದು, ಚಾಲೆಂಜ್ ಅಕ್ಸೆಪ್ಟೆಡ್ ಕಣಲ್ಲ ಚಂದು. ನನ್ಗೆ ಇನ್ನೂ ಖುಷಿ ಕಣಲ್ಲ, ನನ್ನ ಫ್ರೆಂಡ್ ನನ್ಕಿಂತ ಒಂದು ಮಾರ್ಕ್ ಜಾಸ್ತಿ ತೆಗೆದ್ರೆ ನನ್ನಷ್ಟು ಖುಷಿ ಪಡೋರು ಇನ್ಯಾರು ಇಲ್ಲ ಕಣಲ್ಲ. ಚಾಲೆಂಜ್ ಅಂದ್ರೆ ಚಾಲೆಂಜ್ ಕಣಲ್ಲ. ಒಟ್ನಲ್ಲಿ ಆ ಪಿಂಕಿಗಿಂತ ಕಡಿಮೆ ಮಾತ್ರ ತೆಗಿಬಾರದು ಅಷ್ಟೇ ನೀನು. ಹ್ಮ್ ನನ್ಕಿಂತ ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗಿಲ್ಲ ಚಂದು, ನನ್ಗೇನು ಬೇಜಾರಿಲ್ಲ. ಔಟ್ ಆಫ್ ಔಟ್ ತಗೋ, ಹ್ಮ್ ನನ್ಗೇನು ಬೇಜಾರಿಲ್ಲ. ಆದ್ರೆ ನೀನು ಫೇಲ್ ಗೀಲ್ ಆಗ್ಬಾರ್ದು, ಜಾಸ್ತಿ ಮಾರ್ಕ್ಸ್ ತೆಗಿಬೇಕು. ಹ್ಮ್ ಹ್ಮ್ ಜಾಸ್ತಿ ಮಾರ್ಕ್ಸ್ ತೆಗೆದ್ಬಿಟ್ಟು ಮೇಷ್ಟ್ರು ಎಲ್ಲಾರ್ಗು ಕ್ಲಾಪ್ಸ್ ಕೊಡಿಸ್ತಾರಲ್ಲ, ಜಾಸ್ತಿ ಯಾರು ಮಾರ್ಕ್ಸ್ ತೆಗ್ದಿರ್ತಾರ ಅವಾಗ ಎಲ್ಲಾರ್ಕಿಂತ ಜೋರಾಗಿ ಸೌಂಡ್ ಬರಂಗೆ ನಾನ್ ಕ್ಲಾಪ್ಸ್ ಹೊಡಿತೀನಿ ಕಣಲ್ಲ ಚಂದು. ಹ್ಮ್
ಅಂದ್ರಲ್ಲ ಹುಡುಗರ, ಇಲ್ಲೇಂದ್ರಲ್ಲ ಮಾಡ್ತಿದ್ದೀರಾ ರೋಡ್ ಮಧ್ಯದಲ್ಲಿ? ಆ ನಿನ್ಕೊಂಬಿಟ್ಟು ಏನ್ರು ಮಾತಾಡ್ತಿರೋದು? ಆ ಯಾರ ಬೈಕ್ನವ್ರು ಗಿನ್ಕೋನವ್ರು ಬಂದ್ರೆ ಏನ್ರು ಈ ಕಡೆ ಬರೋಲ್ಲ, ಸೈಡಿಗೆ ಬಂದು ನಿನ್ಕೊಂಡ್ರು.
ಓ ಜಗಡಯ್ಯ, ಸೈಡಲ್ಲೇ ಬಂದು ನಿಂತಿದೀವಿ. ಏನೋ ಮಾತಾಡ್ತಿದ್ದು ಕಣಣ್ಣ. ಹ್ಮ್ ಏನ್ ನೀನ್ ಯಾಕಡೆ ಹೋಗ್ತಿದ್ಯಾ?
ನೋಡ್ದೇನಪ್ಪ ನೋಡ್ದೇನಪ್ಪ, ದೊಡ್ಡವ್ರು ಕೇಳಂಗ್ ಕೇಳ್ತೀಯಲ್ಲ. ನಾನು ಇಲ್ಲ ಒಂದ್ ಸ್ವಲ್ಪ ಕೆಲಸ ಆಯ್ತು ಕಣಪ್ಪ, ತೋಟದ ಹೋಗ್ತಿದ್ದೀನಿ. ಹ್ಞೂ ನೀನ್ ಯಾಕೆ ಇಷ್ಟೊಂದು ತಡ ಮಾಡ್ಕೊಂಡು ಹೋಗ್ತಿದ್ಯಾ? ಹೋಗು, ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಬಂದಿದ್ದಾರೆ. ಹ್ಞೂ
ಅಣ್ಣ ಸುಮ್ಕಿರಣ, ತಮಾಷೆ ಮಾಡ್ಬೇಡ ನೀನು. ಹ್ಮ್ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಬರಲ್ಲ ಏನಿಲ್ಲ. ಹ್ಮ್ ದೀಪಾವಳಿ ಹಬ್ಬಕ್ಕೂ ಜಾತ್ರೆಗೂ ಒಂದ್ಸಲಿ ಬರೋದು ಅಷ್ಟೇ ನೆನೆ. ಹ್ಮ್ ಜಾಸ್ತಿ ನಮ್ಮೂರ್ ಕಡೆ ಎಲ್ಲ ಬರಕ್ ಆಗಲ್ಲ ಕಣಣ್ಣ. ಹ್ಮ್ ಸುಮ್ ಸುಮ್ನೆ ಯಾಕೆ ಸುಳ್ಳು ಹೇಳ್ತೀಯ? ಏನಾರ ಹಬ್ಬನ ಜಾತ್ರೆ ಏನಾರ ಇದ್ರೆ ಬರ್ತಾರಪ್ಪ. ಹ್ಮ್ ಏನು ಇಲ್ಲ, ಸುಮ್ ಸುಮ್ಕೆನೆ ಅದೆಲ್ಲ ಬರ್ತಾರಣ. ಹ್ಮ್ ನೀನ್ ಸುಮ್ನೆ ತಮಾಷೆ ಮಾಡ್ಬೇಡ ಕಣಣ್ಣ ಜಗಣ.
ಎಲ್ಲ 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 ಹುಡ್ಗ ಲೇ, ನಾನ್ ಯಾಕ್ಲ ಸುಳ್ಳು ಹೇಳಕ್ ಹೋಗಣ? ಹ್ಞೂ ನಿನಗ್ ತಮಾಷೆ ಬೇರೆ ಮಾಡಕ್ ಹೋಗ್ತೀನಿ, ನನ್ಗೇನ್ ಮಾಡಕ್ ಕ್ಯಾಮೆ ಇಲ್ಲ ಅನ್ಕೊಂಡಿದ್ಯಾ? ಹೋಗು, ಸುಳ್ಳು ಹೇಳಿದ್ರೆ ಮಂತ ಹೋಗ್ ನೋಡ್ ಹೋಗು, ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ರಾಳು ಬಂದಿದ್ದಾರೆ.
ಹ್ಮ್ ನಿಜ ಏನಣ್ಣ, ಕರೆಕ್ಟಾಗಿ ಹೇಳಣ್ಣ.
ನನ್ನ ಮಗನಿಂದ ಒಳ್ಳೆ ರೋದನೆ ಆಗೋಯ್ತಲ್ಲಪ್ಪ ನನಗೆ. ಆ ಲಾ ಸುಮ್ಮಕ್ ಹೋಗ್ಲಾ ಮಂತವ, ಹೋಗ್ ನೋಡ್ಲಾ ಫಸ್ಟು. ಹ್ಞೂ ನಾನು ತಲೆ ತಿನ್ಬೇಡ. ಹ್ಞೂ
ಹ್ಮ್ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಬಂದಾರಂತೆ, ಅಲ್ಲ ಹೊಡ್ತಾ ನೋಡ್ರಿ ಇವಾಗ. ಹ್ಮ್ ಬುಲೆಟ್ ಬುಲೆಟ್ ಸ್ಟಾರ್ಟ್ ಆಗುತ್ತೆ ಇವಾಗ.
ಅಲೋ ಅಲೋ ಚಂದು, ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಬಂದಾರಂತೆ ಕಣಲ್ಲ. ಅವಣ್ಣ ನಿಜ ಹೇಳ್ತೈತೋ ಸುಳ್ಳು ಹೇಳ್ತೈತೋ ನನ್ಗೆ ಒಂದು ಗೊತ್ತಾಗ್ತಿಲ್ಲ. ಲೋ ಚಂದ, ನಮ್ ಚಿಕ್ಕಮ್ಮ ಚಿಕ್ಕಪ್ಪ ಬಂದಿದ್ರೆ ನನಗೆ ಏನೇನೋ ತಗೊಂಬಂದಿರ್ತಾರ ಕಣಲ್ಲ ಬೆಂಗಳೂರಿಂದ. ಹ್ಮ್ ನಿನ್ಗೂ ಕೊಡ್ತೀನಿ ಕಣ ಹೇಳು. ಹ್ಮ್ ಇವಾಗ ನನ್ಗೆ ಟೈಮ್ ಇಲ್ಲ ಕಣಲ್ಲ ಚಂದು, ನಾನು ಹೋಗ್ತೀನಿ ಮಂತವ ಅರ್ಜೆಂಟ್ ಆಗಿ.
ನಮ್ ಸುನಿಲ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಆ ಅವನ್ಗಂತೂ ನನಗೆ ಯಾವಾಗ ನೋಡ್ಬೇಕನ್ನಿಸ್ಬಿಟ್ಟೈತೆ. ಹ್ಞೂ, ಅವನ್ಗೂ ನೋಡ್ಬೇಕಂತಾನು ಅರ್ಧ ನಾನು ಬಂದಿದ್ದು. ಹ್ಞೂ, ಅವನು ತರ್ಲೆ ತರ್ಲೆ ಹಂಗ ಆಡ್ತಿರ್ತಾನಲ್ಲ, ಏನೋ ಒಂಥರ ತರ್ಲೆ ಹಂಗೆ ಖುಷಿಯಾಗಿರ್ತಾನೆ. ಹ್ಞೂ, ಅವನಿಗೆ ನೋಡ್ಬೇಕಂದ್ರೆ ಇನ್ನೂ ನೋಡ್ಬೇಕನ್ನಿಸ್ತಿರುತ್ತೆ ನನ್ಗಂತೂ. ಹ್ಞೂ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇವನು ತರ್ಲೆ ನನ್ನ ಮಗ. ಅಲ್ಲೇ ಸ್ಕೂಲ್ ಬಿಟ್ಟಾಗೈತೆ, ಊರ್ ಹುಡುಗರೆಲ್ಲ ಬಂದ್ರು, ಇವನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಹ್ಮ್, ಎಲ್ಲೋದ್ನೋ ಏನೋ ಹುಡುಗರ ಜೊತೆ ಆಟ ಆಡ್ಕೊಂಬರಕ್ಕೆ ತರ್ಲೆ ಮೊದ್ಲೇ. ಅಮ್ಮಣಿ, ಪಾಪ, ಹ್ಮ್, ಪಲ್ಲವಿ, ಯಾರಿಗಮ್ಮ? ಹಾ, ಈ ಕಡೆ ನೋಡ್ಕೊಂಡ್ ನಿಂತಿದ್ಯಾ? ಯಾರಿಗೆ ಕಾಯ್ತಿದ್ದೀನಮ್ಮ? ಯಾರಿಗೆ? ಅವ್ನು ರಮೇಶನ್ ಕಾಯ್ತಿದ್ಯಾ? ಹ್ಮ್, ಇಲ್ಲ ಅತ್ತೆ, ಅವ್ರಿನ್ನೇನೋ ಹೊಲ್ದ ಹತ್ರ ಹೋಗಿದಾರಲ್ಲ, ಮಾವ ಅಣ್ಣನ ಜೊತೆ ಬರ್ತಾರೆ. ಇವನು ತರ್ಲೆ ಸುನೀಲ ಬರ್ಲಿಲ್ವಲ್ಲ, ನನಗೆ ನೋಡಂಗ ಆಗೈತ್ ಕಣತೆ. ಹ್ಞೂ, ಅಲ್ಲೇ ಸ್ಕೂಲ್ ಬಿಟ್ಟಾಯ್ತು, ಅಲ್ಲೇ ಎಷ್ಟೊತ್ತೊಂದಾಯ್ತು, ಊರ್ ಹುಡುಗರೆಲ್ಲ ಬಂದಿದ್ದಾರೆ, ಬಟ್ ಇವನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಹಾ, ಅಯ್ಯೋ ಅಮ್ಮಣ್ಣಿ, ಅವಂದು ತರ್ಲೆ ಅವತಾರಗಳು ಏನೇನ್ ಹೇಳ್ತೀಯ ಹೇಳು. ಹ್ಞೂ, ಎರಡ್ ಮೂರ್ ದಿವಸದಿಂದ ನಾನೇ ಭಯ ಹುಡ್ಸಿದೀನಿ. ಹ್ಞೂ, ಸ್ಕೂಲ್ ಬಿಟ್ಟ ತಕ್ಷಣ ಸೀದಾ ಮನೆಗ್ ಬರ್ಲ ಪಾಪ ಅಂತ. ಹ್ಞೂ, ಒಂದ್ ದಿವಸ ನೇರಳೆ ಹಣ್ಣು ಕಿತ್ಕೊಂಬರಕ್ ಹೋಗಿದ್ದ. ಹ್ಞೂ, ಒಂದ್ ದಿವಸ ಆ ಸೀಬೆ ಹಣ್ಣು ಕಿತ್ಕೊಂಬರಕ್ ಹೋಗಿದ್ದ. ಅಯ್ಯ, ಒಂದ್ ದಿವಸ ಆ ಮಳೆಲೆಲ್ಲ ನೆನ್ಕೊಂಡು ಆಟ ಆಡ್ಕೊಂಡ್ ಬಂದಿದ್ದ. ಹ್ಞೂ, ಏನ್ ಮಾಡ್ತೀಯ, ಅವನಿಗೆ ಎಷ್ಟ್ ಎದುರಿಸಿರೋದ್ರು ಮಾತೇ ಕೇಳಲ್ ಕಣಮ್ಮ. ಹ್ಞೂ ಹ್ಞೂ, ಮಂತ ಬಂದ್ರೆ ಆಮೇಕಿಂತ ಆಟ ಆಡಕ್ ಕಳ್ಸಲ್ಲ ಅಂತ. ಹ್ಞೂ, ಅಲ್ಲೇ ದೇವಸ್ಥಾನ ಹತ್ರ ಎಲ್ಲಾರು ಬ್ಯಾಗ್ ಇಟ್ಬಿಟ್ಟು ಹುಡುಗರ ಜೊತೆ ಆಟ ಆಡ್ಕೊಂಡ್ ಬಂದ್ಬಿಡ್ತಾನೆ. ಏನ್ ಮಾಡ್ತೀಯಮ್ಮ ತರ್ಲೆ ನನ್ನ ಮಗಂದು. ಆ ಹೇಳೋದ್ ಮಾತೇ ಕೇಳಲ್ ಕಣೆ ಮಣಿ ಅವನು. <laughs> ಹೋಗ್ಲಿ ಬಿಡಿಯತ್ತೆ. ಹ್ಞೂ, ಆಟ ಆಡೋ ವಯಸ್ಸಲ್ವಾ, ನೀವು ಬೇರೆ ಭಯ ಬಿದ್ದು ಅವನಿಗೆ ಕಾಯಿಲೆ ಆಗ್ತಾರಂತ ನೀವೆಲ್ಲೂ ಕಳ್ಸಲ್ಲ. ಹಂಗಾಗಿ ಅವನಿಗೂ ಆಟ ಆಡೋ ವಯಸ್ಸು ಕಣತೆ. ಅದಕ್ಕರ್ಧ ನೀವು ಬೈತೀರಂತ ಮಂತ ಬಂದ್ರೆ ಆಟ ಆಡಕ್ ಕಳ್ಸಲ್ಲ ಅಂತ ಹಿಂಗ್ ಮಾಡ್ತಾನೆ. ಡ್ರೂನ್ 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 ಪೀಂ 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 ಪೀಂ. <laughs> ಅಲ್ಲಿ ನೋಡತ್ತೆ ಬಂದ ಸುನಿಲ. ಲೇ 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 ಸುನಿಲ, ನಿಧಾನ ಕಣೋ, ನಿಧಾನಕ್ ಬಾರೋ, ಬಿದ್ಗಿದ್ಯೋ. ಅಮ್ಮ, ನನ್ ಗಾಡಿ ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಐತೆ. ಹ್ಞೂ, ಬ್ರೇಕ್ ಬೇರೆ ಹಿಡಿತಿಲ್ಲ, ಸೈಡ್ ಬಿಡ್ರಿ ಸೈಡ್ ಬಿಡ್ರಿ, ಗುದ್ದು ಬಿಡ್ತೀನಿಲ್ಲ ಅಂದ್ರೆ. ಅದೇನೆ ಅಮ್ಮಣ್ಣಿ, ನೋಡ್ದೆ ನೀವು ತರ್ಲೆ ನನ್ನ ಮಗನ್ ಕೆಲ್ಸನ. ಅಬ್ಬಬ್ಬಬ್ಬ, ನೀವು ಗಾಡಿ ಅಂತೆ ಬ್ರೇಕ್ ಹಿಡಿತಿಲ್ವಂತೆ ಗುದ್ದಿಸ್ಬಿಡ್ತಾನಂತೆ. ಲೈ ನಿನ್ ಕಳ ಸುಮ್ಕೆ. ಆಹಾ, ಜೋರಾಗಿ ಬೇರೆ ಬರ್ತಿದ್ದ ನೀನು, ಓಡ್ ಬೇರೆ. ಪಾಪ ಸುಮ್ಮಗ್ ನಿನ್ ಕಳ್ಳ, ಕಾಲ್ ಅದೇಟ್ ನೋವು ಆಗ್ಬೇಡ್ದಲ್ಲೋ. ಥೋ, ರಾತ್ರಿ ಎಲ್ಲ ಕಾಲ್ ನೋವು ಕಣಜಿ ಅಂತ ಅಯ್ಯ ಅಂತಿರ್ತೀಯ, ಹಿಂಗ್ ಓಡಾಡಿದ್ರೆ ಕಾಲ್ ನೋವು ಬರಲ್ವಲ್ಲ. ಸುಮ್ಮಗ್ ನಿನ್ ಕಳ್ಳ ಒಂದ್ರೇಟು. ಯಪ್ಪ ಚಿಕ್ಕಮ್ಮ, ಬಾಡಿಲಿರೋ ಎನರ್ಜಿ ಎಲ್ಲ ಖಾಲಿ ಆಗೋಯ್ತು ಕಣ್ ಚಿಕ್ಕಮ್ಮ. ಹ್ಞೂ, ಸ್ಪೀಡಾಗಿ ಓಡ್ ಬಂದ್ಬಿಟ್ಟೆ ನಾನು. ಹ್ಞೂ, ಅಲ್ಲಿ ಆ ಜಗಣ್ಣ ಇತ್ತಲ್ಲ, ಅವಣ್ಣ ಹೇಳ್ತು ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಬಂದಾರ್ ಕಣ ಅಂತ. ನಾನು ಸುಮ್ಕಿರೋಣ ಸುಳ್ಳು ಹೇಳ್ಬೇಡ ಅಂತ ಹೇಳ್ದೆ. ಅದಕ್ಕೆ ಇಲ್ಲ ಕಣ ಹೋಗ್ಲ ನೋಡು ಅಂತ ಹೇಳ್ತಾ ನನಗೆ ಕ್ಯೂರಿಯಾಸಿಟಿ ತಡೆಯಕ್ ಆಗ್ಲಿಲ್ಲ ಕಣ್ ಚಿಕ್ಕಮ್ಮ, ಅದಕ್ಕೆ ಓಡ್ ಬಂದ್ಬಿಟ್ಟೆ. ಹ್ಞೂ, ಏನು ಸುನಿಲ, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಿದ್ದಲ್ಲ ನೀನು? ಆ ಆ ಯಾಕೆ ಬೇಗ ಬರಕ್ ಆಗಲ್ವಾ ಸ್ಕೂಲ್ ಬಿಟ್ಟ ತಕ್ಷಣ ನಿನಗೆ?
ನಾನು ಇಲ್ಲಿ ಕಣ್ ಚಿಕ್ಕಮ್ಮ. ಚಿಕ್ಕಮ್ಮ ಏನ್ ಗೊತ್ತಾ, ನಾನು ನಮ್ ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ ಸೇರಿದೀನಿ ಕಣ ಚಿಕ್ಕಮ್ಮ. ಹ್ಮ್ ಅದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರೋದು ತಡ ಆಗ್ಬಿಡುತ್ತೆ. ನಾನು ಕಬಡ್ಡಿ, ಖೋಖೋ, ರನ್ನಿಂಗ್ ರೇಸು ಎಲ್ಲದಕ್ಕೂ ಸೇರಿದೀನಿ ಕಣ್ ಚಿಕ್ಕಮ್ಮ ನಾನು. ಅದನ್ನಪ್ಪ ಅಬ್ಬ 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 ಪರವಾಗಿಲ್ಲ ಹಂಗಾರೆ ಕಬಡ್ಡಿ ಎಲ್ಲ ಆಡ್ತೀಯನ್ನೋ ನೀನು? ಹ್ಮ್ ಪಾಪ ಜೋಪಾನ ಕಣೋ, ಕಾಲೇನಾರು ಮಾಡ್ಕೊಂಡಿದ್ಯಾ? ಮತ್ತೆ ಕೈಯ ಕಾಲು ಏನಾರು ಮಾಡ್ಕೊಂಡಿದ್ಯಾ? ಜೋಪಾನಾಗಿ ಹುಷಾರಾಗಿ ಆಡ್ಬೇಕು ಹೆಂಗ? ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳಿ ಚಿಕ್ಕಮ್ಮ. ಹ್ಮ್ ಚಿಕ್ಕಮ್ಮ ಎಲ್ಲಿ ಚಿಕ್ಕಪ್ಪ ಕಾಣ್ತಾ ಇಲ್ಲ? ಹ್ಮ್ ನೀನು ಒಬ್ಳೇ ಬಂದ್ರ? ಚಿಕ್ಕಪ್ಪ ಎಲ್ಲಿ ಕಾಣ್ತಾನೆ ಇಲ್ಲ? ಬಂದ ತಕ್ಷಣ ಇವನು ಚಿಕ್ಕಪ್ಪ ಎಲ್ಲಿ ಅಂತ ಕೇಳ್ತಿದ್ದಾನೆ. ಹ್ಮ್ ನಾನ್ ನಿಂತಿಲ್ವಲ್ಲ, ನನ್ಗೆ ಮಾತಾಡ್ಸು. ಹ್ಮ್ ನಿಮ್ ಚಿಕ್ಕಪ್ಪ ಏನು ಎತ್ಲಾಗೂ ಏನು ಹೋಗಿಲ್ಲ, ಹೊಲ್ತಾ ಹೋಗೈತೆ, ಬರುತ್ತೆ. ನನ್ನ ಮಗಿಗೆ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಮಾತಿತ್ತಿರ ಅವ್ನು ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಹೇಳ್ತಿರುತ್ತೆ ಯಾವಾಗ್ಲೂ. ಹೋಗ ಸುನಿಲ, ನಿನ್ ಮೇಲೆ ನನಗೆ ಸಖತ್ ಬೇಜಾರಾಯ್ತು. ಹ್ಮ್ ಹ್ಮ್ ನಿಮ್ ಚಿಕ್ಕಪ್ಪಂಗೆ ಕೇಳ್ತಿರ್ತಿಯಲ್ಲ ಯಾವಾಗ್ಲೂ, ನನಗೆ ಮಾತಾಡ್ಸೋದೇ ಇಲ್ಲ. ಹ್ಮ್ ನಾನು ನಿನ್ಗೆ ಟೂ ಬಿಡ್ತೀನಿ ಹೋಗು, ಹ್ಮ್ ನಿನ್ ಜೊತೆ ನಾನು ಮಾತಾಡಲ್ಲ. ಚಿಕ್ಕಮ್ಮ ಸಾರಿ ಚಿಕ್ಕಮ್ಮ, ಹ್ಮ್ ಚಿಕ್ಕಪ್ಪ ಕಾಣ್ಲಿಲ್ವಲ್ಲ ಅದಕ್ಕೆ ಕೇಳ್ದೆ ಕಣ್ ಚಿಕ್ಕಮ್ಮ. ನಿನ್ ಮೇಲೆ ನನಗೆ ಸಖತ್ ಅಂದ್ರೆ ಸಖತ್ ಪ್ರೀತಿ ಕಣ್ ಚಿಕ್ಕಮ್ಮ. ಹ್ಮ್ ಹೌದಾ? <laughs> ಲೇವ್, ಹ್ಮ್ ನಿನ್ ಮೇಲೆ ನನಗೇನು ಕೋಪ ಇಲ್ಲ ಕಣೋ. ಹ್ಮ್ ಏನಂದ್ರೆ ಸುಮ್ಕೆ ತಮಾಷೆ ಮಾಡ್ದೆ ಅಷ್ಟೇ. ಹ್ಮ್ ನಿನ್ಗೆ ಏನೇನ್ ತಗೊಂಬಂದಿದ್ದೀನಿ ಗೊತ್ತಾ ನಾನು? ಆದ್ರೂ ಕೊಡಲ್ಲ ಬಿಡು ನಿನ್ಗೆ. ಹ್ಮ್ ತಗೊಂಬಂದಿದ್ದೀನಿ, ಆದ್ರೂ ತೋರ್ಸಲ್ಲ, ಕೊಡೋದೇ ಇಲ್ಲ ಕಣ್ಲ ನಿನಗೆ. ಚಿಕ್ಕಮ್ಮ ಹ್ಮ್ ಪ್ಲೀಸ್ ಚಿಕ್ಕಮ್ಮ, ಏನೇನ್ ತಗೊಂಬಂದಿಯಾ ಚಿಕ್ಕಮ್ಮ? ಪ್ಲೀಸ್ ಕಣ್ ಚಿಕ್ಕಮ್ಮ. ಹ್ಮ್ ಹೇಳ್ ಚಿಕ್ಕಮ್ಮ, ಏನೇನ್ ತಗೊಂಬಂದಿದ್ಯಾ? ಹೇಳಲ್ಲ, ಒಳಗಡೆ ಇಟ್ಟಿದ್ದೀನಿ ಹೋಗು. ಹ್ಮ್ ಏನೇನ್ ಬೇಕು ನೀನೇ ತಗ. ಹ್ಞೂ ಸರಿ ಕಣ್ ಚಿಕ್ಕಮ್ಮ, ಆಯ್ತು. ಅದೇ ಸೈ ಬಿಡಜಿ ಸೈ ಬಿಡಜಿ. ಅಮ್ಮಣಿ, ಈ ಹುಡ್ಗ ಹೋದವನು ಈಟತ್ತಾದ್ರೂ ಬರ್ಲಿಲ್ವಲ್ಲೇ? ಹಾ ಅದೇ ಅವ್ರ ಇವ್ರು ಊರಲ್ಲಿ ಸಿಕ್ಕಿರ್ಬೇಕು ಮಾತಾಡ್ಸಕ್ಕೆ, ಫ್ರೆಂಡ್ಸ್ಗಳೆಲ್ಲ ಮಾತಾಡ್ಕೊಂಡು ನಿಂತಿರ್ಬೇಕು, ಬರ್ತಾರ್ ಕಣಿ ಹೇಳ್ರಿ. ಹ್ಮ್ ಹಂಗೆ ನಾವು ಫುಲ್ ಲುಕ್ ಚೇಂಜು. ಚಿಕ್ಕಮ್ಮ ಹೆಂಗ್ ಕಾಣ್ತಿದ್ದೀನಿ? ಚೆನ್ನಾಗ್ ಕಾಣ್ತಿದ್ದೀನ ನಾನು? ಸೂಪರ್ ಆಗಿ ಕಾಣ್ತಿದ್ಯಾ ಕಣೋ ಸುನಿಲ. ಹ್ಮ್ ಸಖತ್ತಾಗ್ ಕಾಣ್ತಿದ್ಯಾ, ಫಿಲಮ್ ಹೀರೋ ಕಾಣಂಗ್ ಕಾಣ್ತಿದ್ಯಾ ಕಣೋ. ಹ್ಮ್ ಹ್ಮ್ ಬ್ಯಾಗ್ ಚೆನ್ನಾಗೈತೆ ನೋಡು ಮೊದ್ಲು. ಚಿಕ್ಕಮ್ಮ ಬ್ಯಾಗ್ ಸಖತ್ತಾಗೈತೆ, ನನಗಂತೂ ಸಖತ್ ಇಷ್ಟ ಆಯ್ತು ಕಣ್ ಚಿಕ್ಕಮ್ಮ. ಚಿಕ್ಕಮ್ಮ ಏನ್ ಗೊತ್ತಾ, ಇದೊಂದ್ ದಿವಸ ಅದೊಂದ್ ದಿವಸ ಹಾಕೊಂಡ್ ಹೋಗ್ತೀನಿ ನಾನು. ಹ್ಮ್ ತಾತ ಒಂದ್ ಕೊಡ್ಸ್ಕೊಂಡ್ ಬಂದಿತ್ತ ಪೆನ್ಷನ್ ದುಡ್ಡಲ್ಲಿ, ಅದೊಂದ್ ಬ್ಯಾಗ್ ಹಾಕೊಂಡ್ ಹೋಗ್ತೀನಿ, ಇದೊಂದ್ ದಿವಸ ಹಾಕೋ ಅದೊಂದ್ ದಿವಸ. ಹ್ಮ್ ಎರಡು ಒಂದೊಂದ್ ದಿವಸ ಹಾಕೊಂಡ್ ಹೋಗ್ತೀನಿ ಕಣ್ ಚಿಕ್ಕಮ್ಮ ನಾನು. ಏಯ್ ಏನು ಆಗಲ್ಲ, ಆ ಬ್ಯಾಗು ಹೊಸ ಬ್ಯಾಗೇ ಐತೆ, ಈ ಬ್ಯಾಗ್ನ ತಗೊಂಡೋಗ್ಬಿಟ್ಟು ತಗೊಂಬ ಇಲ್ಲಿ ಕವರಲ್ಲಿ ಹಾಕ್ಬಿಟ್ಟು ಧೂಳಾಗ್ದಂಗೆ ಕರೆಕ್ಟಾಗಿ ಕಟ್ಟಿಡ್ತೀನಿ. ಹ್ಞೂ ಹ್ಞೂ ಬಚ್ಚಿಡ್ತೀನಿ ಅಲ್ಲಿ, ಎಲ್ಲಾರು ಬೀರಲು ಎಲ್ಲಾರು ಇಡ್ತೀನಿ. ಹ್ಞೂ ಮುಂದಿನ ವರ್ಷ ನೀನು ಹೋಗ್ತೀಯಲ್ಲ ಅವಾಗ ಇದೇ ಬ್ಯಾಗ್ ಆಗುತ್ತೆ. ಹ್ಞೂ ಆವ ಇವಾಗ ನಿಮ್ ತಾತ ಕೊಡ್ಸಿರೋ ಬ್ಯಾಗನ್ನೇ ಹಾಕೊಂಡು ಹೋಗು, ಏನೂ ಆಗಲ್ಲ. ಅದೇ ಸುಮ್ಮಗ್ ಹೋಗದಿ. ಆ ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತಂತ, ಮುಂದಿನ ವರ್ಷ ಇನ್ನೊಂದ್ ಬ್ಯಾಗ್ ಹೊಸ ಬ್ಯಾಗ್ ಕೊಡ್ಸುತ್ತೆ ತಾತ ನನ್ಗೆ. ಹ್ಮ್ ಈ ವರ್ಷ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದಿರೋ ಬ್ಯಾಗು ಇದನ್ನು ಹಾಕೊಂಡು ಹೋಗ್ತೀನಿ, ತಾತ ಕೊಡ್ಸಿರೋ ಬ್ಯಾಗ್ನು ಹಾಕೊಂಡು ಹೋಗ್ತೀನಿ. ಸುಮ್ಕಿರು ನೀನು. ಹ್ಮ್ ಅಲ್ಲ ಈ ಅಜ್ಜಿಗೆ ನನ್ ಮೇಲೆ ಹೊಟ್ಟೆ ಕಿಚ್ಚು. ಹ್ಮ್ ನೋಡ ನೋಡಿ ಹುಡುಗು, ಅಬ್ಬಾ ಅಬ್ಬಾ ಅಬ್ಬಾ, ಇವನ್ ಮೇಲೆ ನನಗೆ ಹೊಟ್ಟೆ ಕಿಚ್ಚಂತೆ ನೋಡ್ರಪ್ಪ. ಆ ಹೆಂಗ್ ಮಾತಾಡ್ತಾನಂತ ಈ ನನ್ನ ಮಗ, ತರ್ಲೆ ನನ್ನ ಮಗ. ಸರಿ ಕಣ ಸುನಿಲ, ಆಯ್ತು, ಅದೇನು ಮಾತಾಡ್ತಿರುವ? ಆ ನೀನು ತಿನ್ನೋದಕ್ಕೂ ಏನೇನೋ ತಗೊಂಬಂದಿದ್ದೀನಿ, ತಗೊಂಬಂದ್ ಕೊಡ್ತೀನಿ. ಹ್ಞೂ ಹ್ಞೂ ಸರಿ ಕಣ್ ಚಿಕ್ಕಮ್ಮ, ಆಯ್ತು, ಹೋಗ್ ತಗೊಂಬರ್ರಿ ಹೋಗ್ರಿ. ಓ ಸುನಿಲ, ಆಮೇಲಿಂದ ಆಟ ಆಡುವಂತೆ ತಗಳ, ನಿನ್ಗೋಸ್ಕರನೇ ತಗೊಂಬಂದಿರೋದು. ಮೊದ್ಲು ಆ, ಖಾರ ಎಲ್ಲ ತಗೊಂಬಂದಿದ್ದೀನಿ, ತಗ ತಿನ್ ತಗ. ಮತ್ತೆ ನಾನು ಆಮೇಕಿಂದ ತಿಂತೀನಿ, ಮೊದ್ಲು ಜೆ ಸಿ ಪಿಯಿಂದ ಆಟ ಆಡ್ತೀನಿ ಕಣ್ ಚಿಕ್ಕಮ್ಮ, ಪ್ಲೀಸ್ ಕಣ್ ಚಿಕ್ಕಮ್ಮ.